Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಅಗಸೆ ಬೀಜದ ಚಟ್ನಿ ಮಾಡೋಣಂತ. ಅಗಸೆ ಬೀಜ ಚಟ್ನಿ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಮುಕ್ಕಾಲು ಬೌಲ್ನಷ್ಟು ಅಗಸೆ ಬೀಜ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಮೀಡಿಯಮ್ ಸೈಜು, ಸ್ವಲ್ಪ ಕರಿಬೇವು, ಒಂದು ಅರ್ಧ ಟೇಬಲ್ ಸ್ಪೂನು ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಅಗಸೆಕಾಳು ಬೀಜನ ಹುರ್ಕೊಳ್ಳೋಣ. ಅಗಸೆ ಬೀಜ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಚಟ್ನಿ ಪುಡಿ ಮಾಡಿಕೊಂಡು ಊಟ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಬೆಳೀತವು ಮತ್ತು ಹೃದಯಕ್ಕೂ ಒಳ್ಳೆಯದು ಅಗಸೆ ಬೀಜ. ಹಾಗೆ ಸ್ಕಿನ್ನು ತುಂಬ ಚೆನ್ನಾಗಿ ಶೈನಿಂಗ್ ಬರ್ತೈತಿ. ಇವಾಗ ಹುರ್ಕೊಂಡಿದ್ದೀನಿ, ಒಂದು ಐದು ನಿಮಿಷ ಆರಲಿ, ಆಮೇಲೆ ಮಿಕ್ಸಿ ಮಾಡ್ಕೊಳೋಣಂತ. ಅಗಸೆ ಬೀಜ ಆರಿದಾವೆ, ತಣ್ಣಗಾಗಿದ್ದಾವೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳೋಣ. ಈಗ ಅಗಸೆ ಬೀಜ ಹಾಕ್ಕೊಂಡಿದ್ದೀನಿ. ಈಗ ಕರಿಬೇವು, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಇವಾಗ ಪೌಡ್ರ್ ಮಾಡ್ಕೊಳೋಣ. ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಗಾಜಿನ ಡಬ್ಬೆಯಲ್ಲಿ ಹಾಕಿಡಬೇಕು ಚಟ್ನಿ ಪುಡಿನ, ಗಾಳಿ ಆಡ್ಲಿಲ್ದಂಗೆ, ಇಲ್ಲಾಂದ್ರೆ ಬೇಗ ಗಟ್ಟಿ ಆಗ್ಬಿಡ್ತೈತಿ. ಈ ಚಟ್ನಿ ಪುಡಿಯನ್ನು ಒಂದು ಎಂಟು ದಿನ ಯೂಸ್ ಮಾಡ್ಕೋಬೋದು. ಅಗಸೆ ಬೀಜದ ಚಟ್ನಿ ಪುಡಿಯನ್ನು ದಿನ ಊಟದ ಜೊತೆಗೆ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಚಟ್ನಿ ಪುಡಿಯನ್ನು ಖಾರ ಹಾಕ್ಲಿಲ್ದೇ ಹಾಗೆ ಸಪ್ಪೆದು ಮಾಡ್ಕೊಂಡು ಡೈಲಿ ಮಜ್ಜಿಗೆ ಜೊತೆಗೆ ತೊಗೊಂಡ್ರು ಕೂಡ ತುಂಬ ಚೆನ್ನಾಗಿರ್ತೈತಿ. ಅಗಸೆ ಬೀಜದ ಚಟ್ನಿ ಪುಡಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರೋದ್ರಿಂದ ದಿನ ಒಂದು ಸ್ಪೂನು ತಿಂತಾ ಬನ್ನಿ. ಕೂದಲಿಗೂ ಒಳ್ಳೆಯದು, ಹಾರ್ಟಿಗೂ ಒಳ್ಳೆಯದು ಮತ್ತು ಸ್ಕಿನ್ನಿಗೂ ಕೂಡ ತುಂಬಾ ಒಳ್ಳೆಯದು. ಅಗಸೆ ಬೀಜದ ಚಟ್ನಿ ಪುಡಿ ರೆಸಿಪಿ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.